ಪ್ರೀತಿಯ ವಿದ್ಯಾರ್ಥಿಗಳೇ, ಇದು ನಿಮ್ಮ Gurudhyana academy Jigali. ನಾನು ನಿಮ್ಮ MK ಸ್ವಾಮಿ ಸರ್. ನೋಡಿ ವಿದ್ಯಾರ್ಥಿಗಳೇ, ಮೊರಾರ್ಜಿ ಎಂಟ್ರೆನ್ಸ್ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ನಿಮಗೆ ವಿಜ್ಞಾನ ಮತ್ತು ಸಮಾಜ ವಿಜ್ಞಾನದ ಮೇಲೆ ಒಟ್ಟು 40 ಪ್ರಶ್ನೆಗಳನ್ನು ಕೇಳ್ತಾರೆ. ಹಾಗಾಗಿ ನೀವು ವಿಜ್ಞಾನ ಮತ್ತು ಸಮಾಜ ವಿಜ್ಞಾನದ ಮೇಲೆ ಯಾವ ರೀತಿಯ ಪ್ರಶ್ನೆಗಳನ್ನು ಅಭ್ಯಾಸ ಮಾಡಿದರೆ ಈ 40 ಪ್ರಶ್ನೆಗಳಿಗೆ ಈಸಿಯಾಗಿ ಆನ್ಸರ್ ಮಾಡ್ಬೋದು ಅಂತಂದೇಳಿ ತಿಳ್ಕೊಂಡಿದ್ರೆ ಮಾತ್ರ ನೀವು ಅತಿ ಹೆಚ್ಚು ಅಂಕಗಳನ್ನು ಪಡ್ಕೋಬೋದು. ಹಾಗಾಗಿ ಈ ವಿಡಿಯೋದಲ್ಲಿ ವಿಜ್ಞಾನ ಮತ್ತು ಸಮಾಜ ವಿಜ್ಞಾನದ ಮೇಲೆ ಕೇಳಬಹುದಾದಂಥ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ವಿಜ್ಞಾನ ಮತ್ತು ಸಮಾಜ ವಿಜ್ಞಾನದ ಮೇಲೆ ಏನು 40 ಪ್ರಶ್ನೆಗಳನ್ನು ಕೇಳ್ತಾರೆ ನಿಮ್ಮ ಪರೀಕ್ಷೆಯಲ್ಲಿ. ಈ ಒಂದು ವಿಡಿಯೋದಲ್ಲಿ ನಿಮಗೆ 10 ಪ್ರಶ್ನೆಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ 10 ಪ್ರಶ್ನೆಗಳನ್ನು ನೀವು ಚೆನ್ನಾಗಿ ಅಭ್ಯಾಸ ಮಾಡಿ ಈ 10 ಪ್ರಶ್ನೆಗಳಿಗೆ ಸಂಬಂಧಪಟ್ಟಂಥ ಕಾನ್ಸೆಪ್ಟ್ ಬಗ್ಗೆ ಚೆನ್ನಾಗಿ ತಿಳ್ಕೊಂಡಿದ್ರಿ ಅಂದರೆ ಕನಿಷ್ಠ ನಿಮ್ಮ ಪರೀಕ್ಷೆಯಲ್ಲಿ 2ರಿಂದ 3 ಕ್ವಶನ್ ಈ 10 ಪ್ರಶ್ನೆಗಳಿಗೆ ಸಂಬಂಧಪಟ್ಟಂಥ ಕಾನ್ಸೆಪ್ಟ್ ಮೇಲೆ ಇರುತ್ತೆ. ಹಾಗಾಗಿ ಈ ವಿಡಿಯೋವನ್ನು ನೀವು ಕೊನೆ ತನಕ ನೋಡಿ, ಇಲ್ಲಿ ಕೇಳಿರ್ತಕ್ಕಂಥ 10 ಪ್ರಶ್ನೆಗಳನ್ನು ನೀವು ಫೈಂಡ್ ಔಟ್ ಮಾಡಿ ಇಟ್ಕೊಂಡಿದ್ರೆ, ಅಂದರೆ ಬರೆದಿಟ್ಕೊಳ್ರಿ, ಅದ್ರ ಮೇಲೆ ಪ್ರಾಕ್ಟೀಸ್ ಮಾಡ್ರಿ. ಈ 10 ಪ್ರಶ್ನೆಗಳಿಗೆ ಸಂಬಂಧಪಟ್ಟಂಥ ಕಾನ್ಸೆಪ್ಟ್ ಮೇಲೆ ನೀವು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಅಭ್ಯಾಸ ಮಾಡಿ. ನಿಮ್ಮ ಪರೀಕ್ಷೆಯಲ್ಲಿ ಇಲ್ಲಿ ನಾನು ಕೊಡ್ತಾ ಇರತಕ್ಕಂಥ ಈ 10 ಪ್ರಶ್ನೆಗಳ ಆಧಾರದ ಮೇಲೇ ಕನಿಷ್ಠ 2ರಿಂದ 3 ಪ್ರಶ್ನೆಗಳು ವಿಜ್ಞಾನ ಮತ್ತು ಸಮಾಜ ವಿಜ್ಞಾನದ ಮೇಲೆ ಬರುವ ಸಾಧ್ಯತೆ ತುಂಬ ಇದೆ. ಹಾಗಾಗಿ ನೀವು ಕೊನೆ ತನಕ ಈ ವಿಡಿಯೋವನ್ನು ನೋಡಿ ಈ 10 ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಎಸ್ ನೋಡಿ, ಕ್ವಶನ್ ಅನ್ನು ಅಬ್ಸರ್ವ್ ಮಾಡಿ. ಕ್ವಶನ್ ನಂಬರ್ 1, ಜೀವಿಗಳ ದೇಹವು ಯಾವುದರಿಂದ ರಚನೆಯಾಗಿದೆ? ಜೀವಿಗಳ ದೇಹವು ಯಾವುದರಿಂದ ರಚನೆಯಾಗಿದೆ? ಕ್ವಶನ್ ಅನ್ನು ಅರ್ಥ ಮಾಡ್ಕೋಬೇಕು. ಜೀವಿಗಳ ದೇಹ ಯಾವುದರಿಂದ ರಚನೆಯಾಗಿದೆ ಅಂತ ಕೇಳ್ತಿದ್ರೆ ಆಪ್ಷನ್ ಎ ಕಣಗಳಿಂದ, ಆಪ್ಷನ್ ಬಿ ಪರಮಾಣುಗಳಿಂದ, ಆಪ್ಷನ್ ಸಿ ಜೀವಕೋಶಗಳಿಂದ, ಆಪ್ಷನ್ ಡಿ ಆಮ್ಲಗಳಿಂದ. ಎಸ್, ಜೀವಿಗಳ ದೇಹವು ಜೀವಕೋಶಗಳಿಂದ ರಚನೆಯಾಗಿದೆ. ವಿದ್ಯಾರ್ಥಿಗಳೇ, ಜೀವಿಗಳ ದೇಹವು ಜೀವಕೋಶಗಳಿಂದ ರಚನೆಯಾಗಿದೆ. ಹಾಗಾಗಿ option C right answer. Option C right answer. ಸುಮಾರು ಸಲ ಕೇಳಿದ್ದಾರೆ, ಸುಮಾರು ಸಲ ಈ ಕಾನ್ಸೆಪ್ಟ್ಗೆ ಸಂಬಂಧಪಟ್ಟಂತೆ ಕ್ವಶನ್ ಅನ್ನು ಕೇಳಿದ್ದಾರೆ. ಸರಿ, ಹಾಗಾದ್ರೆ ಆಪ್ಷನ್ ಎಗೆ ಸಂಬಂಧಪಟ್ಟಂತೆ ಏನ್ ಕ್ವಶನ್ ಕೇಳ್ಬೋದು? ವಸ್ತುಗಳು ಯಾವುದರಿಂದ ರಚನೆ ಆಗಿವೆ? ವಸ್ತುಗಳು ಯಾವುದರಿಂದ ರಚನೆಯಾಗಿವೆ? ವಸ್ತುಗಳು ಸಣ್ಣ ಸಣ್ಣ ಕಣಗಳಿಂದ ರಚನೆ ಆಗಿದವು, ಚಿಕ್ಕ ಚಿಕ್ಕ ಕಣಗಳಿಂದ ರಚನೆ ಆಗಿದವು. ವಸ್ತುಗಳು ಚಿಕ್ಕ ಚಿಕ್ಕ ಕಣಗಳಿಂದ ರಚನೆ ಆಗಿದ್ರೆ ಜೀವಿಗಳ ದೇಹವು ಜೀವಕೋಶಗಳಿಂದ ರಚನೆಯಾಗಿದೆ. ನೋಡಿ, ಈ ಕಾನ್ಸೆಪ್ಟ್ ಬಗ್ಗೆ ಸುಮಾರು ಸಲ ಕ್ವಶನ್ ಕೇಳಿದರೆ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಓಕೆ, ಜೀವಿಗಳ ದೇಹವು ಜೀವಕೋಶಗಳಿಂದ ರಚನೆಯಾಗಿದೆ. Option C right answer. Okay, ಮುಂದಿನ ಪ್ರಶ್ನೆಯನ್ನ ಗಮನಿಸಿ. ಕ್ವಶನ್ ನಂಬರ್ 2, ದ್ಯುತಿ ಸಂಶ್ಲೇಷಣ ಕ್ರಿಯೆಗೆ ಇದರ ಅವಶ್ಯಕತೆ ಇಲ್ಲ. ಕ್ವಶನ್ ಅನ್ನ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ದ್ಯುತಿ ಸಂಶ್ಲೇಷಣ ಕ್ರಿಯೆಗೆ ಇದರ ಅವಶ್ಯಕತೆ ಇಲ್ಲ. ಎಸ್, ಆಪ್ಷನ್ ಎ ಸೂರ್ಯನ ಬೆಳಕು, ಆಪ್ಷನ್ ಬಿ ಆಮ್ಲಜನಕ, ಆಪ್ಷನ್ ಸಿ ಇಂಗಾಲದ ಡೈಆಕ್ಸೈಡ್, ಆಪ್ಷನ್ ಡಿ ನೀರು ಖನಿಜ ಲವಣಾಂಶಗಳು. ಏನ್ ಕ್ವಶನ್ ಕೇಳ್ತದ್ರಿ ಇಲ್ಲಿ? ದ್ಯುತಿ ಸಂಶ್ಲೇಷಣ ಕ್ರಿಯೆಗೆ ಇದರ ಅವಶ್ಯಕತೆ ಇಲ್ಲ. ಯಾವುದರ ಅವಶ್ಯಕತೆ ಇಲ್ಲ? ದ್ಯುತಿ ಸಂಶ್ಲೇಷಣ ಕ್ರಿಯೆ ಅಂದ್ರೆ ಏನಂತ ಗೊತ್ತಿದ್ರೆ ನೀವು ಇದಕ್ಕೆ ಆನ್ಸರ್ ಮಾಡ್ತೀರಾ. ಓಕೆ, ದ್ಯುತಿ ಸಂಶ್ಲೇಷಣ ಕ್ರಿಯೆಗೆ ಯಾವುದರ ಅವಶ್ಯಕತೆ ಇಲ್ಲ? ಆಮ್ಲಜನಕದ ಅವಶ್ಯಕತೆ ಇಲ್ಲ. Option B right answer. ಯಾಕೆ ಆಮ್ಲಜನಕದ ಅವಶ್ಯಕತೆ ಇಲ್ಲ? ದ್ಯುತಿ ಸಂಶ್ಲೇಷಣ ಕ್ರಿಯೆ ಅಂದ್ರೆ ಏನು? ದ್ಯುತಿ ಸಂಶ್ಲೇಷಣ ಕ್ರಿಯೆ ಅಂದ್ರೆ ಈ ಹಸಿರು ಸಸ್ಯಗಳು ತಮಗೆ ಬೇಕಾದ ಆಹಾರವನ್ನ ತಯಾರಿಸಿಕೊಳ್ಳುವ ಕ್ರಿಯೆ ಏನಿದೆ ಅದು ದ್ಯುತಿ ಸಂಶ್ಲೇಷಣ ಕ್ರಿಯೆ, ಫೋಟೋಸೈಂಥಸಿಸ್ ಅಂತ ಹೇಳಿ ಕರೀತಾರೆ. ಸರಿ, ಏನು ಯಾವ ರೀತಿ ಈ ಒಂದು ಕ್ರಿಯೆ ನಡೆಯುತ್ತೆ? ಈ ಹಸಿರು ಸಸ್ಯಗಳು ತಮಗೆ ಬೇಕಾದ ಆಹಾರವನ್ನು ತಯಾರಿಸಿಕೊಳ್ಳುವಾಗ ವಾತಾವರಣದಲ್ಲಿರುವ ಅಂದ್ರೆ ಸೂರ್ಯನ ಬೆಳಕಿನ ಶಕ್ತಿಯನ್ನು ಪಡೆದುಕೊಳ್ತವು. ಸೂರ್ಯನ ಬೆಳಕಿನ ಶಕ್ತಿಯನ್ನು ಪಡೆದುಕೊಂಡು ವಾತಾವರಣದಲ್ಲಿರುವ ಕಾರ್ಬನ್ ಡೈಆಕ್ಸೈಡ್ ಅಂದ್ರೆ ಇಂಗಾಲದ ಡೈಆಕ್ಸೈಡ್ ಅನ್ನು ಪಡೆದುಕೊಂಡು ಮತ್ತೆ ಮಣ್ಣಿನಲ್ಲಿರುವ ನೀರು ಖನಿಜ ಲವಣಾಂಶಗಳನ್ನ ಬೇರಿನ ಮೂಲಕ ಹೀರಿಕೊಂಡು ಪತ್ರ ಹರಿತಿನ ಸಹಾಯದಿಂದ ಏನ್ ಮಾಡ್ತವು, ತಮಗೆ ಬೇಕಾದ ಆಹಾರವನ್ನ ತಯಾರಿಸಿಕೊಳ್ಳುವ ಆ ಕ್ರಿಯೆ ಏನಿದೆ ಅದೇ ದ್ಯುತಿ ಸಂಶ್ಲೇಷಣ ಕ್ರಿಯೆ. ಹಾಗಾಗಿ ದ್ಯುತಿ ಸಂಶ್ಲೇಷಣ ಕ್ರಿಯೆಯಲ್ಲಿ ಹಸಿರು ಸಸ್ಯಗಳು ಏನನ್ನ ಬಳಸ್ಕೊಳ್ತವೋ? ಸೂರ್ಯನ ಬೆಳಕಿನ ಶಕ್ತಿ, ಇಂಗಾಲದ ಡೈಆಕ್ಸೈಡ್ ಅಂದ್ರೆ ಕಾರ್ಬನ್ ಡೈಆಕ್ಸೈಡ್, ಮತ್ತೆ ಮಣ್ಣಿನಲ್ಲಿರುವ ಖನಿಜ ನೀರು ಲವಣಾಂಶಗಳನ್ನ, ನೀರು ಖನಿಜ ಲವಣಾಂಶಗಳನ್ನ ಬಳಸ್ಕೊಳ್ತವು, ಆಮ್ಲಜನಕವನ್ನ ಬಳಸಿಕೊಳ್ಳುವುದಿಲ್ಲ. ಅರ್ಥ ಆಯ್ತಾ? ಸರಿ, ಅಂದ್ರೆ ಆಮ್ಲಜನಕವನ್ನ ಯಾವಾಗ ಬಳಸ್ಕೊಳ್ತವು ಹಸಿರು ಸಸ್ಯಗಳು? ಉಸಿರಾಟದ ಸಂದರ್ಭದಲ್ಲಿ. ಹಸಿರು ಸಸ್ಯಗಳು ಸಹ ಉಸಿರಾಟ ಮಾಡಬೇಕಪ್ಪ ಅಂದ್ರೆ ಉಸಿರಾಟ ಕ್ರಿಯೆಗೆ ಆಮ್ಲಜನಕ ಬೇಕು. ಸಸ್ಯಗಳ ಉಸಿರಾಟ ಕ್ರಿಯೆಗೆ ಆಮ್ಲಜನಕ ಬೇಕು, ಆದರೆ ದ್ಯುತಿ ಸಂಶ್ಲೇಷಣ ಕ್ರಿಯೆಗೆ ಆಮ್ಲಜನಕ ಬೇಡ. ಹಾಗಾಗಿ option B right answer. Okay, ಈ ಕಾನ್ಸೆಪ್ಟ್ ಮೇಲೆ ಪ್ರತಿ ವರ್ಷ ಒಂದು ಕ್ವಶನ್ ಇರುತ್ತೆ. ಕ್ವಶನ್ ಅನ್ನು ಯಾವ ರೀತಿ ಆದ್ರೂ ಕೇಳ್ಬೋದು. ಕಾನ್ಸೆಪ್ಟ್ ಚೆನ್ನಾಗಿ ಅರ್ಥ ಆಗಿರ್ಬೇಕು. ದ್ಯುತಿ ಸಂಶ್ಲೇಷಣ ಕ್ರಿಯೆ ಅಂದ್ರೇನು, ಅದು ಯಾವ ರೀತಿ ನಡೆಯುತ್ತೆ, ಅದು ಮತ್ತೆ ಯಾವುದಕ್ಕೆ ಸಂಬಂಧಪಟ್ಟಿದೆ, ಇದನ್ನು ಚೆನ್ನಾಗಿ ನೀವು ತಿಳ್ಕೊಂಡಿದ್ರೆ ಮಾತ್ರ ಇದ್ರ ಮೇಲೆ, ಈ ಕಾನ್ಸೆಪ್ಟ್ ಮೇಲೆ ಕೇಳ್ತಕ್ಕಂಥ ಕ್ವಶನ್ಗೆ ಆನ್ಸರ್ನ ಮಾಡ್ತೀರಾ. Okay, next question.
ಎಸ್, ಅದಕ್ಕಿಂತ ಮುಂಚೆ ಒಂದು ಮಾಹಿತಿ ಇದೆ ನಿಮಗೆ. ನಿಮ್ಮ ಮೊರಾರ್ಜಿ ಎಂಟ್ರೆನ್ಸ್ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ Pandit online class ಅಂತಕ್ಕಂಥ ಈ ಒಂದು ಆನ್ಲೈನ್ ಕೋರ್ಸನ್ನು ನಿಮಗೋಸ್ಕರ ಡಿಸೈನ್ ಮಾಡಿದೀವಿ. ಇದರ ಮುಖ್ಯ ಉದ್ದೇಶ ಏನಪ್ಪಾ ಅಂದರೆ, ಈ ಒಂದು ಕೋರ್ಸ್ನಲ್ಲಿ ಕನ್ನಡ, ಇಂಗ್ಲೀಷ್, ಗಣಿತ, ವಿಜ್ಞಾನ, ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತ ಕಂಪ್ಲೀಟ್ ಮಾಹಿತಿಯನ್ನ, ಏನನ್ನ ಓದಬೇಕು, ಯಾವ ರೀತಿ ಕ್ವಶನ್ಗಳು ನಿಮ್ಮ ಎಕ್ಸಾಮ್ನಲ್ಲಿ ಬರ್ತವೆ, ಈ ರೀತಿ ಕಂಪ್ಲೀಟ್ ಆದಂಥ ಒಂದು ಮಾಹಿತಿ ಇದರಲ್ಲಿ ಸಿಗುತ್ತೆ. ಈಗೇನು ನಾನು ಕ್ಲಾಸ್ ಕೊಡ್ತಾ ಇದ್ದೀನಿ, ಈ ರೀತಿಯ ವಿಡಿಯೋಸ್ ಇದರಲ್ಲಿ ಇರ್ತವು, ಮತ್ತೆ ಆನ್ಲೈನ್ ಟೆಸ್ಟ್ ಇರುತ್ತೆ. ಇದನ್ನ ನೀವು ತಗೊಳ್ಳೋದ್ರಿಂದ ಏನು ಉಪಯೋಗಪ್ಪ ಅಂದ್ರೆ, ಪ್ರತಿ ಸಬ್ಜೆಕ್ಟ್ ಮೇಲೆ ಏನನ್ನ ಪ್ರಾಕ್ಟೀಸ್ ಮಾಡಬೇಕು, ಯಾವ ರೀತಿ ಕ್ವಶನ್ಗಳು ಬರ್ತವು, ಮತ್ತೆ ಯಾವ ರೀತಿ ಕ್ವಶನ್ಗಳನ್ನು ನೀವು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ರೆ ಎಕ್ಸಾಮ್ನಲ್ಲಿ ಹೈಯೆಸ್ಟ್ ಸ್ಕೋರ್ ಮಾಡ್ತೀರಾ ಅಂತಂದೇಳಿ ಕಂಪ್ಲೀಟ್ ಆದಂಥ ಮಾಹಿತಿ ಇದರಲ್ಲಿ ಸಿಗುತ್ತೆ. ಯಾರಿಗೆ ಇಂಟ್ರೆಸ್ಟ್ ಇದೆ, ನೀವು ನಿಮ್ಮ ಗೂಗಲ್ ಪ್ಲೇ ಸ್ಟೋರ್ಗೆ ಹೋಗಿ ಮೊಬೈಲಲ್ಲಿ Gurudhyana academy ಅಂತ ಟೈಪ್ ಮಾಡ್ರಿ. ಈ ಥರ ಲೋಗೋ ಇರ್ತಕ್ಕಂಥ ಒಂದು ಆ್ಯಪ್ ಓಪನ್ ಆಗುತ್ತೆ, ಅದನ್ನು ಇನ್ಸ್ಟಾಲ್ ಮಾಡ್ಕೊಳ್ರಿ. ಆ ಆ್ಯಪಲ್ಲಿ ಈ ಕೋರ್ಸ್ ಇದೆ. ಈ ಕೋರ್ಸ್ ನಿಮಗೆ ಬೇಕು ಅನಿಸಿದ್ರೆ ಇದನ್ನ ಪರ್ಚೇಸ್ ಮಾಡಿ. ಓನ್ಲಿ 1500 ರುಪೀಸ್, 1500 ರೂಪಾಯಿ. ಇವತ್ತು ನೀವು ಇದನ್ನ ತಗೊಂಡ್ರಿ ಅಂದ್ರೆ ಎಕ್ಸಾಮ್ ಲಾಸ್ಟ್ ಡೇಟ್ವರೆಗೂ ಸಹ ಇದರಲ್ಲಿ ವಿಡಿಯೋಸ್ಗಳು ಮತ್ತು ಆನ್ಲೈನ್ ಟೆಸ್ಟ್ಗಳು, ನಿಮ್ಮ ಮೊರಾರ್ಜಿ ಎಂಟ್ರೆನ್ಸ್ ಎಕ್ಸಾಮ್ಗೆ ಬೇಕಾದಂಥ ಯೂಸ್ಫುಲ್ ಆದಂಥ ಕ್ಲಾಸ್ ಇದರಲ್ಲಿ ಸಿಗುತ್ತೆ. ಯಾರಿಗೆ ಇಂಟ್ರೆಸ್ಟ್ ಇದೆ, ಇಲ್ಲಿರ್ತಕ್ಕಂಥ ನಂಬರ್ ಏನಿದೆ 7975884372, 9008585436. ಈ ನಂಬರ್ಗಳಿಗೆ ಕರೆ ಮಾಡೋದ್ರ ಮುಖಾಂತರ ಹೆಚ್ಚಿನ ಮಾಹಿತಿಯನ್ನ ತಿಳ್ಕೊಬೋದು. ಯಾರಿಗೆ ಇಂಟ್ರೆಸ್ಟ್ ಇದೆ ಅವರು ಇದ್ರ ಬಗ್ಗೆ ಗಮನ ಹರಿಸಿ ಅಂತ ಹೇಳ್ತಾ ಮುಂದಿನ ಪ್ರಶ್ನೆಗೆ ಹೋಗೋಣ. ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ಬೋದಾದಂಥ ಅತಿ ಮುಖ್ಯವಾದಂಥ ಪ್ರಶ್ನೆಗಳ ಬಗ್ಗೆ ನಾವು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಕ್ವಶನ್ ನಂಬರ್ 3, ಕೀಟಹಾರಿ ಸಸ್ಯಗಳು ಏನನ್ನು ಪಡೆಯಲು ಕೀಟಗಳನ್ನು ತಿನ್ನುತ್ತವೆ? ಕೀಟಹಾರಿ ಸಸ್ಯಗಳು ಏನನ್ನು ಪಡೆಯಲು ಕೀಟಗಳನ್ನು ತಿನ್ನುತ್ತವೆ? ಓಕೆ, ಆಪ್ಷನ್ ಎ ಆಕ್ಸಿಜನ್ ಅಂದ್ರೆ ಆಮ್ಲಜನಕ, ಆಪ್ಷನ್ ಬಿ ನೈಟ್ರೋಜನ್ ಅಂದ್ರೆ ಸಾರಜನಕ, ಆಪ್ಷನ್ ಸಿ ಕಾರ್ಬನ್ ಡೈಆಕ್ಸೈಡ್ ಅಂದ್ರೆ ಇಂಗಾಲದ ಡೈಆಕ್ಸೈಡ್, ಆಪ್ಷನ್ ಡಿ ಖನಿಜ ಲವಣಾಂಶಗಳು. ಓಕೆ, ಕೀಟಹಾರಿ ಸಸ್ಯಗಳು ಏನನ್ನು ಪಡೆಯಲು ಕೀಟಗಳನ್ನು ತಿನ್ನುತ್ತವೆ? Option B right answer, nitrogen ಅನ್ನ ಪಡೆಯಲು, ಸಾರಜನಕವನ್ನು ಪಡೆಯಲು ಕೀಟಹಾರಿ ಸಸ್ಯಗಳು ಕೀಟಗಳನ್ನು ತಿನ್ನುತ್ತವೆ. ಅಂದರೆ ಕೀಟಹಾರಿ ಸಸ್ಯಗಳು ಯಾವ್ಯಾವು ಅವು ಗೊತ್ತಿರ್ಬೇಕು ನಿಮಗೆ. ಅದ್ರ ಬಗ್ಗೆ ಸುಮಾರು ಸಲ ಪ್ರಶ್ನೆಯನ್ನ ಕೇಳಿದ್ದಾರೆ. ಯಾವ ಕೀಟಹಾರಿ ಸಸ್ಯಗಳು? ಡ್ರಾಸಿರಾ, ನೆಪಂತೀಸ್, ಯೂಟ್ರಿಕ್ಯುಲೇರಿಯಾ, ಊಜಿ ಗಿಡ, ಇವೆಲ್ಲ ಕೀಟಹಾರಿ ಸಸ್ಯಗಳು. ಈ ಕೀಟಹಾರಿ ಸಸ್ಯಗಳು ಅಂತಂದು ಯಾಕೆ ಕರೀತಾರೆ ಅವಕ್ಕೆ? ಇವು ಕೀಟಗಳನ್ನು ತಿನ್ನುತ್ತವೆ. ಯಾಕೆ ಕೀಟಗಳನ್ನು ತಿಂತವು? ನೈಟ್ರೋಜನ್ ಅನ್ನ ಪಡೆಯಲು ಕೀಟಗಳನ್ನು ತಿಂತವು. ಅರ್ಥ ಆಯ್ತಾ? ಈ ಕಾನ್ಸೆಪ್ಟ್ ಮೇಲೆ ಪ್ರತಿ ವರ್ಷ ಕ್ವಶನ್ ಅನ್ನ ಕೇಳ್ತಾ ಇರ್ತಾರೆ. ಅರ್ಥ ಮಾಡ್ಕೊಳ್ಳಿ ವಿದ್ಯಾರ್ಥಿಗಳೇ. ಕೀಟಹಾರಿ ಸಸ್ಯಗಳು ಏನನ್ನು ಪಡೆಯಲು ಕೀಟಗಳನ್ನ ತಿಂತವು? ಸಾರಜನಕ ಅಥವಾ ನೈಟ್ರೋಜನ್ ಅನ್ನ ಪಡೆಯಲು ತಿಂತವು. ಓಕೆ, ಮುಂದಿನ ಪ್ರಶ್ನೆ, Question number 4, as most important question, ಜೀವಸತ್ವಗಳು ಅಂದ್ರೆ ವಿಟಮಿನ್ಸ್, ಇದಕ್ಕೆ ಸಂಬಂಧಪಟ್ಟಂತೆ ಪ್ರತಿ ವರ್ಷ ಒಂದು ಕ್ವಶನ್ ಇರುತ್ತೆ. ಬೇಕಾದ್ರೆ ನೀವು ಫೈಂಡ್ ಔಟ್ ಮಾಡ್ಕೊಳ್ಳಿ, ನಿಮ್ಮ ಎಕ್ಸಾಮ್ ಬಂದ್ಮೇಲೆ ಬೇಕಾದ್ರೆ ಚೆಕ್ ಮಾಡ್ಕೊಳ್ರಿ, ಕ್ವಶನ್ ಬಂದಿರುತ್ತೆ. Okay, yes, question number 4, vitamin C ಕೊರತೆಯಿಂದ ಬರುವ ರೋಗ. ವಿಟಮಿನ್ ಸಿ ಕೊರತೆಯಿಂದ ಬರುವ ರೋಗ ಯಾವುದು ಅಂತ ಕೇಳ್ತಾ ಇದ್ದಾರೆ. Option A beriberi, option B ಇರುಳುಗುರುಡು, option C scurvy, option D ಗಳಗಂಡ. Okay, vitamin C ಕೊರತೆಯಿಂದ ಬರ್ತಕ್ಕಂಥ ಕಾಯಿಲೆ ಅಥವಾ ರೋಗ ಆಪ್ಷನ್ ಸಿ ಸ್ಕರ್ವಿ. ಅಂದ್ರೆ ಜೀವಿಗಳ ದೇಹದಲ್ಲಿ, ಮಾನವನ ದೇಹದಲ್ಲಿ ವಿಟಮಿನ್ ಸಿ ಕಡಿಮೆ ಆಯ್ತಪ್ಪ ಅಂದ್ರೆ ಸ್ಕರ್ವಿ ಅಂತಕ್ಕಂಥ ರೋಗ ಕಾಣಿಸ್ಕೊಳ್ಳುತ್ತೆ. ಓಕೆ, ಅಂದರೆ ಬೆರಿ ಬೆರಿ ಅಂತಕ್ಕಂಥ ಕಾಯಿಲೆ ಯಾವ ವಿಟಮಿನ್ ಕಡಿಮೆ ಆದ್ರೆ ಕಾಣಿಸ್ಕೊಳ್ಳುತ್ತೆ? ಬೆರಿ ಬೆರಿ ಅಂತಕ್ಕಂಥ ಈ ಕಾಯಿಲೆ, ಈ ರೋಗ ವಿಟಮಿನ್ ಬಿ ಕೊರತೆ ಆಯ್ತು ಅಂದ್ರೆ ಕಾಣಿಸ್ಕೊಳ್ಳುತ್ತೆ. ಓಕೆ, ಅದೇ ರೀತಿ ಇರುಳುಗುರುಡು, ಇರುಳುಗುಳು ಅಂದ್ರೆ ರಾತ್ರಿ ಗುರುಡು ಅಂತ ಏನ್ ಕರಿತೀವಿ ಅದು. ಈ ಇರುಳುಗುರುಡು ಕಾಯಿಲೆ ಯಾವ ವಿಟಮಿನ್ ಕೊರತೆ ಆದ್ರೆ ಬರುತ್ತೆ? ಎ ವಿಟಮಿನ್ ಕೊರತೆ ಆದ್ರೆ ಬರುತ್ತೆ. ಸರಿ, ಅಂದ್ರೆ ಗಳಗಂಡ ರೋಗ ಯಾವುದರ ಕೊರತೆಯಿಂದ ಬರುತ್ತೆ? ಅಯೋಡಿನ್ ಕೊರತೆಯಿಂದ ಬರುತ್ತೆ. ಅಂದ್ರೆ ರಿಕೆಟ್ಸ್ ಅಂತಕ್ಕಂಥ ಕಾಯಿಲೆ ಯಾವ ವಿಟಮಿನ್ ಕೊರತೆಯಿಂದ ಬರುತ್ತೆ? ಡಿ ವಿಟಮಿನ್ ಕೊರತೆಯಿಂದ ಬರುತ್ತೆ. ರಕ್ತಹೀನತೆ ಯಾವ ವಿಟಮಿನ್ ಕೊರತೆಯಿಂದ ಬರುತ್ತೆ? ಇ ವಿಟಮಿನ್ ಕೊರತೆಯಿಂದ. ಹಿಂಗೆ ಕಂಪ್ಲೀಟ್ ಆದಂತ ಕಾನ್ಸೆಪ್ಟ್ ಅನ್ನ ತಿಳ್ಕೊಂಡಿರ್ಬೇಕು ನೀವು ಎಕ್ಸಾಮ್ನಲ್ಲಿ ಹೈಯೆಸ್ಟ್ ಸ್ಕೋರ್ ಮಾಡಬೇಕು ಅಂದ್ರೆ. ಈ ವಿಟಮಿನ್ಗೆ ಸಂಬಂಧಪಟ್ಟಂತೆ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಓಕೆ, ಹಾಗಾಗಿ ನೀವು ವಿಟಮಿನ್ಸ್ ಬಗ್ಗೆ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಅರ್ಥ ಆಯ್ತಾ? ಇಲ್ಲಿ ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆ ವಿಟಮಿನ್ ಸಿ ಕೊರತೆಯಿಂದ ಬರುವ ರೋಗ scurvy, option C right answer. ಈ ರೀತಿ ಕಾನ್ಸೆಪ್ಟ್ ಅನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ರೆ ಯಾವುದೇ ರೀತಿ ಕ್ವಶನ್ ಕೇಳಿದ್ರೆ ನೀವು ಎಕ್ಸಾಮ್ನಲ್ಲಿ ಆನ್ಸರ್ ಮಾಡ್ತೀರಾ, ನಿಮಗೆ ಸ್ಕೋರ್ ಹೈಯೆಸ್ಟ್ ಸ್ಕೋರ್ ನಿಮಗೆ ಬರುತ್ತೆ. ಎಕ್ಸಾಮ್ನಲ್ಲಿ ನೀವು ಸೆಲೆಕ್ಟ್ ಆಗಿ ಮೊರಾರ್ಜಿ ಶಾಲೆಗಳಿಗೆ ಆಯ್ಕೆ ಆಗ್ತೀರಾ. ಅದಕ್ಕೋಸ್ಕರ ನೀವು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಬೇಕು. ಯಾವ ರೀತಿ ಪ್ರಾಕ್ಟೀಸ್ ಮಾಡಬೇಕು, ಯಾವ ರೀತಿ ಕ್ವಶನ್ಗಳು ಬರ್ತಾವಂತ ನೀವು ತಿಳ್ಕೊಂಡಿರ್ಬೇಕು. ಅದಕ್ಕೆ ಯಾವುದೇ ರೀತಿಯ ಕೋಚಿಂಗ್ ಬೇಕಾಗಿಲ್ಲ. ನೀವೇನು ಮಾಡ್ಬೋದು, ನಮ್ಮ ಪಂಡಿತ್ ಆನ್ಲೈನ್ ಕ್ಲಾಸನ್ನು ತಗೊಂಡ್ರೆ ಅದರಲ್ಲಿ ಈ ರೀತಿಯ ಕ್ಲಾಸ್ಗಳು ನಿಮಗೆ ಸಿಗ್ತವೆ. Question number 5, most important question, observe ಮಾಡಿ. ಹದ್ದಿನ ಜೀವಿತಾವಧಿ. ನೋಡಿ, ಈ ಜೀವಿತಾವಧಿಯ ಮೇಲೆ ಪ್ರತಿ ವರ್ಷ ಒಂದು ಕ್ವಶನ್ ಇರುತ್ತೆ.
ಹದ್ದಿನ ಜೀವಿತಾವಧಿ ಎಷ್ಟು ಅಂತ ಕೇಳ್ತಿದ್ರೆ, ಹದ್ದು ಎಷ್ಟು ವರ್ಷ ಬದುಕುತ್ತೆ ಅಂತ ಅರ್ಥ. ಆಪ್ಷನ್ ಎ 70 ವರ್ಷ, ಆಪ್ಷನ್ ಬಿ 120 ವರ್ಷ, ಆಪ್ಷನ್ ಸಿ 20 ವರ್ಷ, ಆಪ್ಷನ್ ಡಿ 30 ವರ್ಷ. ಹದ್ದಿನ ಜೀವಿತಾವಧಿ ಆಪ್ಷನ್ ಸಿ ರೈಟ್ ಆನ್ಸರ್, 20 ವರ್ಷ. ಹದ್ದು ಮತ್ತೆ ಹಸು, ಆಕಳು ಇವೆಲ್ಲ 20 ವರ್ಷ ಲೈಫ್ ಡ್ಯೂರೇಷನ್ ಅನ್ನು ಹೊಂದಿರ್ತವು. ಓಕೆ, ಇದೇ ರೀತಿ ಆಮೆಯ ಜೀವಿತಾವಧಿ 150 ವರ್ಷ, ಆನೆ ಎಲಿಫೆಂಟ್ ಅದರ ಜೀವಿತಾವಧಿ 70 ವರ್ಷ. ಓಕೆ, ಇದು ನಿಮಗೆ ಇದೆ, ನಿಮ್ಮ EVS lesson ಅಲ್ಲಿ ಇದೆ. ಇದ್ರ ಬಗ್ಗೆ ನೀವು ಈ ಕಾನ್ಸೆಪ್ಟ್ ಬಗ್ಗೆ ನೀವು ಗಮನ ಹರಿಸ್ಬೇಕು. ಯಾಕೆ ಅಂದ್ರೆ ಪ್ರತಿ ವರ್ಷ ಇದ್ರ ಮೇಲೆ ಕ್ವಶನ್ ಅನ್ನ ಕೇಳ್ತಾ ಇರ್ತಾರೆ. ಇಲ್ಲಿ ಕೇಳ್ತಾ ಇರೋದು ಹದ್ದಿನ ಜೀವಿತಾವಧಿ, ಹದ್ದು ಎಷ್ಟು ವರ್ಷ ಬದುಕುತ್ತೆ? 20 ವರ್ಷ. ಅದೇ ರೀತಿ ಹಸು ಅಥವಾ ಆಕಳು ಅದು ಸಹ 20 ವರ್ಷ. ಇನ್ನು 70 ವರ್ಷ ಎಲಿಫೆಂಟ್ ಆನೆ, 150 ವರ್ಷ ಆನೆ, 150 ವರ್ಷ ಆಮೆ. ಓಕೆ ಓಕೆ, ಮುಂದಿನ ಪ್ರಶ್ನೆಯನ್ನು ನೋಡೋಣ. Question number 6. Question number 6 ನಿಮ್ಮ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತ ಒಂದು ಪ್ರಶ್ನೆ ಇದು. ಇದ್ರ ಮೇಲೆ, ಈ ಕಾನ್ಸೆಪ್ಟ್ ಮೇಲೆ, ಈ ಪ್ರಶ್ನೆಗೆ ಸಂಬಂಧಪಟ್ಟಂತ ಕಾನ್ಸೆಪ್ಟ್ ಮೇಲೆ ಒಂದು ಕ್ವಶನ್ ಇರುತ್ತೆ. ಕ್ವಶನ್ ನಂಬರ್ 6, ಕೊಡಗು ಜಿಲ್ಲೆಯಲ್ಲಿ ವಾಸಿಸುವ ಬುಡಕಟ್ಟು ಸಮುದಾಯ. ಕೊಡಗು ಜಿಲ್ಲೆಯಲ್ಲಿ ಕಂಡುಬರುವ ಬುಡಕಟ್ಟು ಸಮುದಾಯ ಯಾವುದು? ಆಪ್ಷನ್ ಎ ಜೇನುಕುರುಬ ಮತ್ತು ಎರವರು, ಆಪ್ಷನ್ ಬಿ ಸೋಲಿಗರು, ಆಪ್ಷನ್ ಸಿ ಕೊರಗರು, ಆಪ್ಷನ್ ಡಿ ಯಾವುದೂ ಅಲ್ಲ. ಎಸ್, ಕೊಡಗು ಜಿಲ್ಲೆಯಲ್ಲಿ ಯಾವ ಬುಡಕಟ್ಟು ಸಮುದಾಯ ಕಂಡುಬರುತ್ತೆ? ಕೊಡಗು ಜಿಲ್ಲೆಯಲ್ಲಿ ಜೇನುಕುರುಬರು ಮತ್ತು ಎರವರು, ಆಪ್ಷನ್ ಎ ರೈಟ್ ಆನ್ಸರ್. ಕೊಡಗು ಜಿಲ್ಲೆಯಲ್ಲಿ ಕಂಡುಬರುವ ಅಥವಾ ಕೊಡಗು ಜಿಲ್ಲೆಯಲ್ಲಿ ವಾಸಿಸುವ ಬುಡಕಟ್ಟು ಸಮುದಾಯ ಜೇನುಕುರುಬರು ಮತ್ತು ಎರವರು. ಇನ್ನು ಸೋಲಿಗರು ಮೈಸೂರು ಜಿಲ್ಲೆಯಲ್ಲಿ ಕಂಡು ಬರ್ತಾರೆ, ಕೊರಗರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಂಡು ಬರ್ತಾರೆ. ಓಕೆ, ಹಿಂಗೆ ಕಾನ್ಸೆಪ್ಟ್ ಅನ್ನ ನೀವು ಅರ್ಥ ಮಾಡ್ಕೊಂಡಿದ್ರೆ ಕ್ವಶನ್ ಅವ್ರು ಯಾವುದೇ ರೀತಿ ಕೇಳಿದ್ರೆ ನೀವು ಆನ್ಸರ್ ಮಾಡ್ತೀರಾ. ಇಲ್ಲಿ ಕೇಳ್ತಾ ಇರತಕ್ಕಂಥ ಕ್ವಶನ್, ಕೊಡಗು ಜಿಲ್ಲೆಯಲ್ಲಿ ಕಂಡು ಬರುವ ಬುಡಕಟ್ಟು ಸಮುದಾಯ ಯಾವುದು? ಜೇನುಕುರುಬ ಮತ್ತು ಎರವರು. Okay, question number A right answer. Question number 6ಕ್ಕೆ option A right answer. Question number 6ಕ್ಕೆ option A right answer. Next question number 7, ಇವು ನವೀಕರಿಸಬಹುದಾದ ಸಂಪನ್ಮೂಲಗಳು. ಇವು ನವೀಕರಿಸಬಹುದಾದ ಸಂಪನ್ಮೂಲಗಳು, ರಿನ್ಯೂವಬಲ್ ರಿಸೋರ್ಸ್ ಮತ್ತೆ ನಾನ್ ರಿನ್ಯೂವಬಲ್ ರಿಸೋರ್ಸ್. ನವೀಕರಿಸಬಹುದಾದ ಸಂಪನ್ಮೂಲಗಳು, ನವೀಕರಿಸಲಾಗದ ಸಂಪನ್ಮೂಲಗಳು ಅಂತಂದೇಳಿ ಎರಡು ವಿಧ ಮಾಡ್ತಾರೆ. ಎರಡು ಸಂಪನ್ಮೂಲಗಳನ್ನ ಎರಡು ರೀತಿಯಾಗಿ ನಾವು ಗುರುತಿಸಬಹುದು. ಒಂದು ನವೀಕರಿಸಬಹುದಾದ ಸಂಪನ್ಮೂಲ, ಮತ್ತೊಂದು ನವೀಕರಿಸಲಾಗದ ಸಂಪನ್ಮೂಲಗಳು ಅಂತಂದೇಳಿ. ಇಲ್ಲಿ ಕೇಳ್ತಾ ಇರೋದು ನವೀಕರಿಸಬಹುದಾದ ಸಂಪನ್ಮೂಲ, ರಿನ್ಯೂವಬಲ್ ರಿಸೋರ್ಸ್ ಯಾವುವು? ಆಪ್ಷನ್ ಎ ಕಬ್ಬಿಣ, ತಾಮ್ರ, ಅಲ್ಯೂಮಿನಿಯಂ. ಆಪ್ಷನ್ ಬಿ ಪೆಟ್ರೋಲ್, ಅಡುಗೆ ಅನಿಲ, ಕಲ್ಲಿದ್ದಲು. ಆಪ್ಷನ್ ಸಿ ನೀರು, ಆಕ್ಸಿಜನ್, ಸೌರಶಕ್ತಿ, ವನ್ಯಜೀವಿಗಳು. ಆಪ್ಷನ್ ಡಿ ಡೀಸೆಲ್, ಪೆಟ್ರೋಲ್, ಕಲ್ಲಿದ್ದಲು. ನವೀಕರಿಸಬಹುದಾದ ಸಂಪನ್ಮೂಲಗಳು, ರಿನ್ಯೂವಬಲ್ ರಿಸೋರ್ಸ್ ಯಾವುವು? ಆಪ್ಷನ್ ಸಿ ರೈಟ್ ಆನ್ಸರ್, ನೀರು, ಆಕ್ಸಿಜನ್, ಸೌರಶಕ್ತಿ, ವನ್ಯಜೀವಿಗಳು. ಇವು ಎಲ್ಲವೂ ಸಹ ನವೀಕರಿಸಬಹುದಾದ ಸಂಪನ್ಮೂಲಗಳು. ಅಂದ್ರೇನು ಅಂದ್ರೆ ಇವನ್ನ ಬಳಸಿದಂತೆ ಇವು ಖಾಲಿ ಆಗಲ್ಲ, ಇವನ್ನ ನಾವು ಯೂಸ್ ಮಾಡಿದಂತೆ ಇವು ಖಾಲಿ ಆಗಲ್ಲ. ಅಂದ್ರೆ ಮತ್ತೆ ಮತ್ತೆ ಇವು ನಮ್ಗೇನಾಗ್ತವು, ಸಿಗ್ತಾ ಇರ್ತವು. ಆದ್ರೆ ನವೀಕರಿಸಲಾಗದ ಸಂಪನ್ಮೂಲ ಏನದವು? ಡೀಸೆಲ್, ಪೆಟ್ರೋಲ್, ಕಲ್ಲಿದ್ದಲು ಇವೆಲ್ಲ ನವೀಕರಿಸಲಾಗದ ಸಂಪನ್ಮೂಲಗಳು. ಇವನ್ನ ನಾವು ಹೆಚ್ಚು ಹೆಚ್ಚು ಬಳಸ್ತಾ ಇದ್ರೆ ಒನ್ ಟೈಮಿಗೆ ಇವು ಏನಾಗ್ಬೋದು? ಕಣ್ಮರೆ ಆಗ್ಬೋದು, ಖಾಲಿ ಆಗ್ಬೋದು. ಆದ್ರೆ ನೀರು, ಆಕ್ಸಿಜನ್, ಸೌರಶಕ್ತಿ ಮತ್ತೆ ವನ್ಯಜೀವಿಗಳು ಇವೇನದವು ಇವೆಲ್ಲ ಸಹ ನವೀಕರಿಸಬಹುದಾದ ಸಂಪನ್ಮೂಲಗಳು. ಅಂದ್ರೆ ಇವು ಬರಿದಾಗಲ್ಲ, ಖಾಲಿ ಆಗಲ್ಲ, ನಾವು ಬಳಸಿದಂತೆಲ್ಲ ಇವು ಮುಗಿದು ಹೋಗಲ್ಲ. ಓಕೆ, ಹಾಗಾಗಿ ಆಪ್ಷನ್ ಸಿ ರೈಟ್ ಆನ್ಸರ್. ಗಮನ ಹರಿಸಿ, ಈ ಕಾನ್ಸೆಪ್ಟ್ ಮೇಲೆ ಕ್ವಶನ್ ಕೇಳ್ತಾ ಇರ್ತಾರೆ. ನೆಕ್ಸ್ಟ್ ಕ್ವಶನ್ ನಂಬರ್ 8, ಚಿಪ್ಕೋ ಚಳುವಳಿಯನ್ನು ಪ್ರಾರಂಭಿಸಿದವರು ಯಾರು? ಚಿಪ್ಕೋ ಚಳುವಳಿಯನ್ನ ಪ್ರಾರಂಭಿಸಿದವರು ಯಾರು? Option A Jagadish Chandra Bose, option B Saalumarada Thimmakka, option C Sundar Lal Bahuguna, option D Panduranga Hegde. Okay, Chipko ಚಳುವಳಿಯನ್ನ ಪ್ರಾರಂಭಿಸಿದವರು ಯಾರು? ಏನಿದು ಚಿಪ್ಕೋ ಚಳುವಳಿ ಅಂದ್ರೆ ಏನು? ನೋಡಿ, ಹಿಮಾಲಯದಲ್ಲಿರ್ತಕ್ಕಂಥ ಅರಣ್ಯಗಳ ಉಳಿವಿಗೋಸ್ಕರ ಹೋರಾಟ ಮಾಡ್ತಾರೆ. ಅದಕ್ಕೆ ಚಿಪ್ಕೋ ಚಳುವಳಿ ಅಂತಂದೇಳಿ ಹೆಸರನ್ನ ಕೊಡ್ತಾರೆ. ಆ ಚಿಪ್ಕೋ ಚಳುವಳಿ ಅಂದ್ರೆ ಆ ಹೋರಾಟ, ಹಿಮಾಲಯದ ಅರಣ್ಯಗಳ ರಕ್ಷಣೆಗೋಸ್ಕರ ನಡೆದಂತ ಆ ಹೋರಾಟ ಅದು ಚಿಪ್ಕೋ ಚಳುವಳಿ. ಅದನ್ನ ಸ್ಟಾರ್ಟ್ ಮಾಡಿದವರು ಯಾರಪ್ಪ ಅಂದ್ರೆ ಸುಂದರ್ ಲಾಲ್ ಬಹುಗುಣ. ಸುಂದರ್ ಲಾಲ್ ಬಹುಗುಣ ಸುಮಾರು ಸಲ ಕೇಳಿದ್ದಾರೆ. ಚಿಪ್ಕೋ ಚಳುವಳಿ ಇದನ್ನ ಆರಂಭಿಸಿದವರು ಯಾರು? ಸುಂದರ್ ಲಾಲ್ ಬಹುಗುಣ. ಅಂದ್ರೆ ಇವರು ಯಾರು? ಪಾಂಡುರಂಗ ಹೆಗಡೆ ಯಾರು? ಅಪ್ಪಿಕೋ ಚಳುವಳಿಯನ್ನ ಪ್ರಾರಂಭಿಸಿದವರು, ಅಪ್ಪಿಕೋ ಚಳುವಳಿ. ಅದೇ ರೀತಿ ಜಗದೀಶ್ ಚಂದ್ರ ಬೋಸ್ ಯಾರು? ಸಸ್ಯಗಳಿಗೂ ಜೀವ ಇದೆ ಅಂತಂದೇಳಿ ಹೇಳಿದವರು. ಅಂದರೆ ಸಾಲು ಮರದ ತಿಮ್ಮಕ್ಕ ಯಾರು? ವೃಕ್ಷ ಮಾತೆ ಅಂತಂದೇಳಿ ಹೆಸರಾದಂಥವರು. ಹಿಂಗೆ ಈ ಕಾನ್ಸೆಪ್ಟ್, ಈ ಥರ ಒಂದು ಕಾನ್ಸೆಪ್ಟ್ ಬಂತು ಅಂದ್ರೆ ಅದಕ್ಕೆ ಹಲವಾರು ಆ್ಯಂಗಲ್ಗಳಿರ್ತವು, ಅದನ್ನೆಲ್ಲ ತಿಳ್ಕೊಂಡಿರ್ಬೇಕು. ಓಕೆ, ಹಾಗಾಗಿ ಇಲ್ಲಿ ಚಿಪ್ಕೋ ಚಳುವಳಿಯನ್ನ ಪ್ರಾರಂಭಿಸಿದವರು ಯಾರು? ಸುಂದರ್ಲಾಲ್ ಬಹುಗುಣ. ಮತ್ತು ಕ್ವಶನ್ ಏನ್ ಕೇಳ್ಬೋದು? ಚಿಪ್ಕೋ ಚಳುವಳಿಯ ಉದ್ದೇಶ ಏನು?
ಚಿಪ್ಕೋ ಚಳವಳಿ ಯಾಕೆ ನಡೀತು ಎಂದಾದ್ರೂ ಕ್ವಶನ್ ಕೇಳ್ಬೋದು. ಅದಕ್ಕೋಸ್ಕರ ನೀವೇನು ಮಾಡಬೇಕು? ಕಾನ್ಸೆಪ್ಟ್ ಬಗ್ಗೆ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿರ್ಬೇಕು. ಅದನ್ನ ಹೆಂಗೆ ಪ್ರಾಕ್ಟೀಸ್ ಮಾಡೋಕ್ಕಂತ ನೀವು ತಿಳ್ಕೊಬೇಕು ಅಂದರೆ ನಮ್ಮ ಆನ್ಲೈನ್ ಕ್ಲಾಸ್ ನಿಮಗೆ ಯೂಸ್ಫುಲ್ ಆಗಿರುತ್ತೆ. ಪಂಡಿತ್ ಆನ್ಲೈನ್ ಕ್ಲಾಸ್ ಇದನ್ನು ನೀವು ತೊಗೊಂಡ್ರಿ ಅಂದರೆ ಇದ್ರ ಬಗ್ಗೆ ಈ ಥರದ ಕ್ಲಾಸ್ಗಳನ್ನು ನೀವು ಅಲ್ಲಿ ಕೇಳ್ಬೋದು. ಓಕೆ, ಮುಂದಿನ ಪ್ರಶ್ನೆ ಕ್ವಶನ್ ನಂಬರ್ 9. ಮಾನವನ ಉಸಿರಾಟಕ್ಕೆ ಈ ಅನಿಲ ಬೇಕು. ಮಾನವನ ಉಸಿರಾಟಕ್ಕೆ ಈ ಅನಿಲ ಬೇಕು. Option A nitrogen, option B oxygen, option C carbon dioxide, option D ಜಲಜನಕ. ಎಸ್, ನೀವು ಉಸಿರಾಟ ಮಾಡ್ತೀರಲ್ಲ, ನೀವು ಉಸಿರಾಟ ಮಾಡಬೇಕಾದ್ರೆ ಯಾವ ಅನಿಲವನ್ನ ಯೂಸ್ ಮಾಡ್ತೀರಾ ಉಸಿರಾಟಕ್ಕೆ? ನಿಮ್ಮ ಉಸಿರಾಟಕ್ಕೆ ಅಥವಾ ಮಾನವನ ಉಸಿರಾಟಕ್ಕೆ ಅಥವಾ ಜೀವಿಗಳ ಉಸಿರಾಟಕ್ಕೆ ಯಾವ ಅನಿಲ ಬೇಕು? ಸಸ್ಯಗಳ ಉಸಿರಾಟಕ್ಕೂ ಯಾವ ಅನಿಲ ಬೇಕು? Option B right answer, oxygen ಅಂದ್ರೆ ಆಮ್ಲಜನಕ ಬೇಕು. ಜೀವಿಗಳ, ಪ್ರತಿಯೊಂದು ಜೀವಿಗಳ ಉಸಿರಾಟಕ್ಕೆ, ಸಸ್ಯವೂ ಸೇರಿದಂತೆ ಜೀವಿಗಳ ಉಸಿರಾಟಕ್ಕೆ ಏನ್ ಬೇಕು? ಆಕ್ಸಿಜನ್ ಅಂದ್ರೆ ಆಮ್ಲಜನಕ ಬೇಕು. Okay, next question, question number 10. Okay, most important question ನೋಡಿ. ಸಾಮಾನ್ಯವಾಗಿ ವಾಯುವಿನಲ್ಲಿ ಕಾರ್ಬನ್ ಡೈಆಕ್ಸೈಡ್ ಪ್ರಮಾಣ ಎಷ್ಟಿದೆ? ಓಕೆ, ಏನು ವಾಯು ಅಂದ್ರೆ ಏನು? ಗಾಳಿ. ಈ ಗಾಳಿ ಏನಿದೆ, ವಾಯು ನಮ್ಮ ಪರಿಸರದಲ್ಲಿ, ನಮ್ಮ ವಾತಾವರಣದಲ್ಲಿ ಏನಿದೆ ವಾಯು, ಗಾಳಿ, ಅದರಲ್ಲಿ ಕಾರ್ಬನ್ ಡೈಆಕ್ಸೈಡಿನ ಪ್ರಮಾಣ ಎಷ್ಟು ಅಂತ ಕೇಳ್ತಾರೆ. ಆಪ್ಷನ್ ಅನ್ನು ಗಮನಿಸಿ. Option A 0.96%, option B 21%, option C 78%, option D 0.04%. Okay, ವಾಯುವಿನಲ್ಲಿ ಕಾರ್ಬನ್ ಡೈಆಕ್ಸೈಡಿನ ಪ್ರಮಾಣ 0.04%. Option D right answer. ಸರಿ, ಅಂದರೆ ವಾಯುವಿನಲ್ಲಿ ಆಕ್ಸಿಜನ್ನಿನ ಪ್ರಮಾಣ ಅಂದ್ರೆ ಆಮ್ಲಜನಕದ ಪ್ರಮಾಣ ಎಷ್ಟು? 21%. ವಾಯುವಿನಲ್ಲಿ ಸಾರಜನಕದ ಪ್ರಮಾಣ ಎಷ್ಟು? ನೈಟ್ರೋಜನ್ 78% ಸಾರಜನಕ. ಇನ್ನು 0.96% ಯಾವುದಪ್ಪ ಅಂದ್ರೆ ನೀರಾವಿ, ಜಡಾನಿಲ, ಧೂಳಿನ ಕಣಗಳು, ಅದು 0.96% ಇರುತ್ತೆ. ಇಲ್ಲಿ ಕಾರ್ಬನ್ ಡೈಆಕ್ಸೈಡಿನ ಪ್ರಮಾಣ ಕೇಳ್ತಾ ಇದ್ರೆ ಅದು 0.04% ಇರುತ್ತೆ. ಕ್ವಶನ್ ಸುಮಾರು ಸಲ ಕೇಳಿದರೆ ಯಾವ ರೀತಿ ಆದ್ರೂ ಕ್ವಶನ್ ಕೇಳ್ಬೋದು. ಯಾವ ರೀತಿ ಕ್ವಶನ್ ಕೇಳ್ಬೋದು? ಇಲ್ಲಿ ವಾಯುವಿನಲ್ಲಿ ಕಾರ್ಬನ್ ಡೈಆಕ್ಸೈಡಿನ ಪ್ರಮಾಣ ಎಷ್ಟು ಅಂತ ಕೇಳಿದ್ರು. ವಾಯುವಿನಲ್ಲಿ ಅತಿ ಹೆಚ್ಚಾಗಿರುವ ಘಟಕ ಯಾವುದು ಅಂತ ಕೇಳ್ಬೋದು, ಸಾರಜನಕ. ವಾಯುವಿನಲ್ಲಿ ನಮ್ಮ ಉಸಿರಾಟಕ್ಕೆ ಬೇಕಾದ ಅನಿಲ ಯಾವುದು ಅಂತ ಕೇಳ್ಬೋದು, ಆಕ್ಸಿಜನ್. ವಾಯುವಿನಲ್ಲಿ ಅತಿ ಕನಿಷ್ಠ ಪ್ರಮಾಣದಲ್ಲಿರುವ ಘಟಕ ಯಾವುದು ಅಂತ ಕೇಳ್ಬೋದು, ಕಾರ್ಬನ್ ಡೈಆಕ್ಸೈಡ್. ಅಂದ್ರೆ ಕ್ವಶನ್ ಅನ್ನ ಯಾವ ರೀತಿ ಆದ್ರೂ ಫಾರ್ಮ್ ಮಾಡ್ಬೋದು.
ಯಾವ ರೀತಿ ಕ್ವಶನ್ಗಳು ಎಕ್ಸಾಮಲ್ಲಿ ಕೇಳ್ತಾರ ಅಂತಂದೇಳಿ ನಿಮ್ಗೆ ಗೊತ್ತಿರಬೇಕು. ಆ ರೀತಿ ಕ್ವಶನ್ಗಳನ್ನು ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ನೀವೇನು ಮಾಡ್ತೀರಾ, ಎಕ್ಸಾಮ್ನಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆಯೋದ್ರ ಮುಖಾಂತರ ಮೊರಾರ್ಜಿ ಶಾಲೆಗಳಿಗೆ ಆಯ್ಕೆ ಆಗ್ತೀರಾ. ಹಾಗಾಗಿ ನೀವು ಅತಿ ಹೆಚ್ಚು ಅಂಕಗಳನ್ನು ಪಡ್ಕೊಂಡು ಮೊರಾರ್ಜಿ ಶಾಲೆಗೆ ಆಯ್ಕೆ ಆಗಬೇಕು ಅಂದರೆ ನಿಮಗೆ ಈ ಪಂಡಿತ್ ಆನ್ಲೈನ್ ಕ್ಲಾಸ್ ತುಂಬ ಯೂಸ್ಫುಲ್ ಆಗಿರುತ್ತೆ. ಯಾರಿಗೆ ಮೊರಾರ್ಜಿ ಶಾಲೆಗೆ ಸೆಲೆಕ್ಷನ್ ಆಗಲೇಬೇಕು ಅಂತಂದೇಳಿ ಅನ್ಕೊಂಡು ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ, ಅವ್ರಿಗೆ ತುಂಬ ಯೂಸ್ಫುಲ್ ಆದಂಥ ಒಂದು ಆನ್ಲೈನ್ ಕ್ಲಾಸ್ ಇದು. ಜಸ್ಟ್ 1500 ರೂಪಾಯಿಗೆ ಸಿಗುತ್ತೆ. ಈಗೇನು ಕ್ಲಾಸ್ ಕೊಡ್ತಾ ಇದೀವಿ, ಇದೇ ರೀತಿಯ ಕ್ಲಾಸ್ಗಳಲ್ಲಿ ಸಿಗ್ತವು. ಕಂಪ್ಲೀಟ್ ಕನ್ನಡ, ಇಂಗ್ಲೀಷ್, ಗಣಿತ, ವಿಜ್ಞಾನ, ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಕ್ಲಾಸ್ಗಳಲ್ಲಿ ಸಿಗ್ತವು. ಮತ್ತು ಆನ್ಲೈನ್ ಟೆಸ್ಟ್ ಇರುತ್ತೆ. ಯಾರಿಗೆ ಇಂಟ್ರೆಸ್ಟ್ ಇದೆ ಅವರು ಈ ಕೋರ್ಸನ್ನು ತಗೊಳ್ಳಿ ಅಂತ ಹೇಳ್ತಾ, ಮತ್ತೆ ಮೋಸ್ಟ್ ಇಂಪಾರ್ಟೆಂಟ್, ಮತ್ತೆ ಮುಂದಿನ ವಿಡಿಯೋದಲ್ಲಿ ವಿಜ್ಞಾನ ಮತ್ತು ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಇವತ್ತು 10 ಪ್ರಶ್ನೆಗಳನ್ನು ತಿಳಿಸಿದ್ದೀನಿ. ಮುಂದಿನ ವಿಡಿಯೋದಲ್ಲಿ 20 ಪ್ರಶ್ನೆಗಳನ್ನು ತಿಳಿಸ್ತಾ ಇರ್ತೇನೆ. ಅದಕ್ಕೆ ನೀವೇನು ಮಾಡಬೇಕು, ನಮ್ಮ ಯೂಟ್ಯೂಬ್ ಚಾನಲನ್ನು ನೀವು ವಾಚ್ ಮಾಡ್ತಾ ಇದ್ರೆ ಈ ರೀತಿಯ ವಿಡಿಯೋಗಳು, ಈ ರೀತಿಯ ಕ್ಲಾಸ್ಗಳು ನಿಮ್ಗೆ ಸಿಗ್ತಾ ಇರ್ತವೆ ಅಂತ ಹೇಳ್ತಾ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.